ಹಾಯ್ ಗೆಳೆಯರೇ, ನನ್ನ ಹೆಸರು ಸಾರಿಕಾ. ನಾನು ನಿಮ್ಮ ಶಿವಮೊಗ್ಗದ ಹುಡುಗಿ. ನಾನು ಇವತ್ತು ಹೇಳುವ ಕತೆ ವಿಚಿತ್ರ ಅನ್ನಿಸಬಹುದು, ಏಕೆಂದರೆ ಇದು ನನ್ನ ಮತ್ತು ನನ್ನ ಮಾವನ ನಡುವೆ ನಡೆದ ಒಂದು ನೆನಪುಗಳು. ಈಗ ಕತೆಗೆ ಬರೋಣ. ನಮ್ಮ ಅಪ್ಪ ಅಮ್ಮ ನನ್ನ ಮದುವೆ ಮಾಡೋಕೆ ಅಂತಾನೆ ಕಾಯುತ್ತಿದ್ದರು ಅನ್ನಿಸುತ್ತೆ. ಕಾಲೇಜ್ ಮುಗಿದ ತಕ್ಷಣ ನನ್ನನ್ನು ಮದುವೆ ಮಾಡಿ ಕುಂದಾಪುರ ಕಳಿಸಿಕೊಟ್ಟರು. ಆಗ ನನಗಿನ್ನೂ 21 ವಯಸ್ಸು. ಮದುವೆಯ ಕನಸು ತುಂಬಾ ದೊಡ್ಡದಾಗಿ ಕಂಡಿದ್ದೆ. ಫ್ರೆಂಡ್ಸ್ ಎಲ್ಲ ಹೇಳಿದ್ದು ಕೇಳಿ ಮ್ಯಾರೇಜ್ ಲೈಫ್ ಚೆನ್ನಾಗಿರುತ್ತೆ ಅಂತ ಅನ್ಕೊಂಡು ಮೋಸ ಹೋದೆ. ನನ್ನ ಕರಿಮಣಿ ಮಾಲೀಕ ದೊಡ್ಡ ಕಂಪನಿಯೊಂದರಲ್ಲಿ ಕೆಲಸ ಮಾಡ್ತಾ ಇದ್ದ. ಅದು ಚೆನ್ನೈನಲ್ಲಿ. ನನಗೆ ಆ ಊರು ಸೆಟ್ ಆಗಲ್ಲ ಅಂತ ಹೇಳಿ ನನ್ನನ್ನು ಬೆಂಗಳೂರಿನಲ್ಲಿ ಮನೆ ಮಾಡಿ ಇರಿಸಿದ್ದ. ಅವನು ಹಾಗೊಮ್ಮೆ ಹೀಗೊಮ್ಮೆ ಬಂದು ಹೋಗುತ್ತಿದ್ದ. ಹಾಗೆ ಬಂದೇ ಒಂದು ಮಗುವನ್ನು ಕರುಣಿಸಿದ್ದ. ಮಗು ಆದ ಮೇಲೆ ಅವನ ಆಸೆ ಕಮ್ಮಿ ಆದ ಹಾಗೆ ಕಾಣಿಸಿತು. ಊರಿಗೆ ಬರೋದು ಕಮ್ಮಿ ಮಾಡಿದ. ಫೋನ್ ಮಾಡಿದರು ದಿನಕ್ಕೆ ಒಂದು ಬಾರಿ ಮಾತನಾಡಿದರೆ ಹೆಚ್ಚು. ಅದು ಮಗು ಹತ್ತಿರ ಮಾತನಾಡಲು ಅಷ್ಟೇ ಮಾಡುತ್ತಾನೆ. ಮದುವೆಯಾಗಿ 3 ವರ್ಷ ಕಳೆದರೂ ಹೆಚ್ಚೆಂದರೆ ನಾವು ಇಬ್ಬರು ಸೇರಿರುವುದು ಬೆರಳೆಣಿಕೆ ಅಷ್ಟೇ. ಇತ್ತೀಚೆಗೆ ನಮ್ಮ ಅತ್ತೆ ಅನಾರೋಗ್ಯದಿಂದ ತೀರಿಕೊಂಡರು. ಅದಕ್ಕೆ ನಾನು ಮಾವನ ಜೊತೆ ಕುಂದಾಪುರದಲ್ಲೇ ಇರೋಕೆ ನಿರ್ಧಾರ ಮಾಡಿದೆ. ಒಬ್ಬರ ಈ ಸ್ಥಿತಿಯಲ್ಲಿ ಬಿಟ್ಟು ಇರೋದು ಸರಿಯಲ್ಲ ಅಂತ ಅನ್ನಿಸಿತು. ಈ ಸಂಪತ್ತಿಗೆ ಯಾಕೆ ಬೆಂಗಳೂರಲ್ಲಿ ಮನೆ ಮಾಡಿ ಬಾಡಿಗೆ ವೇಸ್ಟ್ ಮಾಡೋದು? ಹೇಗೂ ಅವನು ಬರೋದೇ ತಿಂಗಳಿಗೆ ಒಮ್ಮೆ ಅಂತ ನಾನು ಮಾವನ ಹತ್ತಿರ ಇರೋಕೆ ಡಿಸೈಡ್ ಮಾಡಿದೆ. ನಮ್ಮ ಮಾವ ಪೊಲೀಸ್ ಕೆಲಸದಲ್ಲಿ ಇದ್ದವರು. ಅತ್ತೆ ಹೋದ ಮೇಲೆ VRS ತಗೊಂಡು ಮನೆಯಲ್ಲಿ ಇದ್ದರು. ಇರೋ ಅಲ್ಪ ಸ್ವಲ್ಪ ತೋಟ ನೋಡಿಕೊಂಡು ಗಾರ್ಡನ್ ಅಲ್ಲಿ ಗಿಡಗಳನ್ನು ಬೆಳೆಸಿಕೊಂಡು ಅತ್ತೆ ನೆನಪಲ್ಲೇ ಮುಳುಗಿದ್ದರು. ವಯಸ್ಸು 55 ಆದರೂ ಇನ್ನೂ ಕಟ್ಟು ಮಸ್ತು ದೇಹ. ಎಷ್ಟಾದರೂ ಪೊಲೀಸ್ ಅಲ್ವಾ. ನಮ್ಮ ಯಜಮಾನ ಹೊರಗೆ ತಿಂದು ತಿಂದು ಒಳ್ಳೆ ಎಮ್ಮೆ ತರ ಆಗಿದ್ದರು. ನಾನು ಊರಿಗೆ ಬರುತ್ತೇನೆ ಅಂತ ಫೋನ್ ಮಾಡಿ ಮಾವನಿಗೆ ಹೇಳಿದೆ. ನಾನು ಬಸ್ ಇಳಿಯುವ ಟೈಮ್ಗೆ ಜೀಪ್ ತಂದು ನಿಲ್ಲಿಸಿಕೊಂಡು ಕಾಯುತ್ತಿದ್ದರು. ವೈಟ್ ಟೀ ಶರ್ಟ್ ಮತ್ತೆ ಬ್ಲೂ ಜೀನ್ಸ್ ಹಾಕಿಕೊಂಡು ಒಂದು ಕನ್ನಡಕ ಹಾಕಿಕೊಂಡು ತೇಟ್ ಹೀರೋನೇ. ನಾನು ಮಗು ಎತ್ತಿಕೊಂಡು ಬಂದೆ. ಅವರು ಲಗೇಜ್ ತಗೊಂಡು ಜೀಪ್ ಹತ್ತಿಸಿದರು. ಮನೆಗೆ ಬಂದ ತಕ್ಷಣ ಅಡಿಗೆ ರೆಡಿ ಮಾಡಿ ಇಟ್ಟಿದ್ದರು. ಇಬ್ಬರೂ ಊಟ ಮಾಡಿದೆವು. ಮಗುಗೆ ಇನ್ನೂ 2 ವರ್ಷ, ಹಾಲನ್ನು ಬಿಟ್ಟು ಬೇರೆ ಕೊಡುತ್ತಿರಲಿಲ್ಲ. ಊಟ ಮಾಡಿ ರೆಸ್ಟ್ ಮಾಡು, ನಾನು ತೋಟಕ್ಕೆ ಹೋಗಿ ಬರುತ್ತೇನೆ ಅಂತ ಹೇಳಿ ಹೋದರು. ನಾನು ಮಗುವನ್ನು ಮಲಗಿಸಿ ನಾನು ಮಲಗಿದೆ. ಬೆಳಿಗ್ಗೆ ಎದ್ದ ತಕ್ಷಣ ಮಾವನೇ ಕಾಫಿ ಮಾಡಿ ತಂದರು. ನಾನು, ಅಯ್ಯೋ ಮಾವ, ನೀವು ಯಾಕೆ ತೊಂದರೆ ತಗೋತೀರಾ, ನಿಮ್ಗೆ ಸಹಾಯ ಆಗಲಿ ಅಂತ ತಾನೇ ನಾನು ಬಂದಿರೋದು, ಇನ್ಮೇಲೆ ನಾನೇ ಎಲ್ಲಾ ಕೆಲಸ ಮಾಡುತ್ತೇನೆ, ನೀವು ಮಗು ಆಡಿಸಿಕೊಂಡು ಇರಿ ಅಂತ ಹೇಳಿದೆ. ಅದಕ್ಕೆ ಅವರು ಸರಿ ಅಂತ ಮಗುನ ಎತ್ತಿಕೊಂಡು ಗಾರ್ಡನ್ಗೆ ಹೋದರು. ನಾನು ಎದ್ದು ಫ್ರೆಶ್ ಆಗಿ ತಿಂಡಿ ರೆಡಿ ಮಾಡಿದೆ. ತಿಂಡಿ ತಿಂದು ಮಗು ಜೊತೆ ತೋಟಕ್ಕೆ ಕರೆದುಕೊಂಡು ಹೋಗಿ ಸುತ್ತಾಡಿಸಿಕೊಂಡು ಬಂದರು. ಸ್ವಲ್ಪ ದಿನ ಹೀಗೆ ಚೆನ್ನಾಗಿತ್ತು. ಎಷ್ಟೇ ಆದರೂ ಇನ್ನೂ ಚಿಕ್ಕ ವಯಸ್ಸು, ಪತಿ ಪಕ್ಕದಲ್ಲಿ ಇಲ್ಲದೆ ಈ ಯೌವನ ಕಳೆಯುವುದು ಎಷ್ಟು ಕಷ್ಟವಾಗಿತ್ತು ಅಂತ ನನಗೆ ತಿಳಿಯಿತು. ನಮ್ಮ ಯಜಮಾನ ಬರೋಕೆ ಆಗಲ್ಲ, ಸರಿ ಫೋನಲ್ಲಿ ಆದರೂ ಖುಷಿಯಾಗಿ ಮಾತಾಡಿಕೊಂಡು ಇದ್ದಿದ್ದರೆ ಸಾಕಾಗಿತ್ತು. ಇದೆಲ್ಲ ನೆನೆಸಿಕೊಂಡು ನಿದ್ರೆ ಬರದೆ ಮೊಬೈಲ್ ಅಲ್ಲಿ ಆತರ ಫಿಲ್ಮ್ ನೋಡುತ್ತಾ ದೇವರು ಕೊಟ್ಟ ಕೈಗತಿ ನನಗೆ ಅಂತ ಅಂದುಕೊಂಡು ಕೈ ಕೆಲಸದಿಂದ ತೃಪ್ತಿ ಪಟ್ಟುಕೊಳ್ಳುತ್ತಿದ್ದೆ. ಹೀಗೆ ದಿನ ಮಾಡುವಾಗ ಒಮ್ಮೆ ಮಾವನ ಕೈಯಲ್ಲಿ ಸಿಕ್ಕಿ ಹಾಕಿಕೊಂಡೆ. ನಾನು ಫಿಲ್ಮ್ ನೋಡುವಾಗ ಹಿಂದಿನಿಂದ ಬಂದು ನೋಡಿದರು. ನನಗೆ ಮುಜುಗರ ಆಗಿ ಅಲ್ಲಿಂದ ಎದ್ದು ಹೋದೆ. ಅವರಿಗೆ ಕೊಟ್ಟು ಮಾತಾಡಲು ಆಗಲಿಲ್ಲ. ಕೊನೆಗೆ ಮಾವ ನನ್ನನ್ನು ಕರೆದು, ನೋಡು ಸಾರಿಕಾ, ಈ ವಯಸ್ಸಲ್ಲಿ ಇದೆಲ್ಲ ಮಾಮೂಲಿ, ಅದರಲ್ಲೂ ಇನ್ನು ಚಿಕ್ಕ ವಯಸ್ಸು ನಿನ್ನದು, ಬೇಕಿದ್ದರೆ ನಿನ್ನ ಗಂಡನಿಗೆ ಫೋನ್ ಮಾಡಿ ಹೇಳುತ್ತೇನೆ, ನೀನು ಅವನು ಇರೋ ಜಾಗಕ್ಕೆ ಹೋಗು, ಅವನಿಗೂ ಸಹಾಯ ಆಗುತ್ತೆ ಅಂದರು. ನಾನು ಇಲ್ಲ ಮಾವು, ಒಂಟಿತನ ಸ್ವಲ್ಪ ದಿನ ಅಭ್ಯಾಸ ಆಗಬೇಕು ಅಷ್ಟೇ, ಆಗುತ್ತೆ ಬಿಡಿ ಅಂದೆ. ಅದಕ್ಕೆ ಅವರು ಹೌದು, ಒಂಟಿತನ ತುಂಬಾ ಕೆಟ್ಟದ್ದು, ನಾವೇ ನಮ್ಮ ಕೈಯಿಂದ ಸಮಾಧಾನ ಮಾಡಿಕೊಂಡು ತೃಪ್ತಿ ಪಟ್ಟುಕೊಳ್ಳಬೇಕು ಅಂತ ಹೇಳಿ ಹೊರಟು ಹೋದರು. ಅವರು ಯಾಕೆ ಹಾಗೆ ಹೇಳಿದರು ಅಂತ ನನಗೆ ಆಗ ತಿಳಿಯಲಿಲ್ಲ. ಒಂದು ದಿನ ನೆಂಟರ ಮದುವೆ ಅಂತ ಹೇಳಿ ಮಾವನನ್ನು ಮಗುನು ಕರೆದುಕೊಂಡು ಹೋದರು. ಮದುವೆ ಮುಗಿಸಿಕೊಂಡು ಅಲ್ಲೇ ಅಕ್ಕಪಕ್ಕ ಇದ್ದ ಕೆಲವು ಜಾಗಗಳನ್ನು ನೋಡಿಕೊಂಡು ಬರೋಣ ಅಂತ ಹೇಳಿದರು. ಅವತ್ತು ಸುತ್ತಾಡಿ ತುಂಬಾ ಖುಷಿಯಾಗಿದ್ದೆ. ಹಾಗೆ ಮಾತಾಡುವಾಗ ಕೇಳಿದೆ, ಮಾವ್ ಅತ್ತೆ ಹೋದ ಮೇಲೆ ಒಂಟಿ ಜೀವನ ಹೇಗೆ ಸಾಗಿಸುತ್ತಾ ಇದ್ದೀರಾ ಅಂತ. ಅವರು ಏನೆಲ್ಲ ಪುಸ್ತಕಗಳನ್ನು ಓದೋದು, ಗಾರ್ಡನ್ ತೋಟ್ ಅಂತ ಎಲ್ಲ ಮರೆತು ಹೋಗುತ್ತೆ, ಜೀವನ ನೀಡಿಬೇಕು ಅಲ್ವಾ ಅಂತ ಮುಗುಳ್ನಕ್ಕೂ ಸುಮ್ಮನಾದರು. ವಾಪಸ್ ಮನೆಗೆ ಬಂದ ಮೇಲೆ ನನಗೆ ನನ್ನ ಗಂಡನಿಗಿಂತ ಇವರೇ ವಾಸಿ ಅನ್ನಿಸಲು ಶುರುವಾಯಿತು. ಆಮೇಲೆ ಅನ್ನಿಸಿತು, ಹೇಗೂ ಇವರು ಒಬ್ಬರೇ ಕಷ್ಟ ಅನುಭವಿಸುತ್ತಾ ಇದ್ದಾರೆ, ನನ್ನ ಹಾಗೆ ಆಸೆಗಳು ಇರುತ್ತವೆ, ಹೇಗಾದರೂ ಮಾಡಿ ನನ್ನ ಕಡೆ ಒರೆಸಿಕೊಂಡರೆ ನನಗೂ ಸಹಾಯ ಆಗುತ್ತೆ, ನನ್ನ ಆಸೆಗಳು ತೇರುತ್ತವೆ ಅಂತ ಯೋಚಿಸಿದೆ. ಅವತ್ತಿಂದ ನಾನೇ ಅವರ ಮೇಲೆ ಮೇಲೆ ಬಿದ್ದು ಮಾತನಾಡಿಸುವುದು, ಫೋನ್ನಲ್ಲಿ ಅದು ಇದು ತೋರಿಸುವಾಗ ನನ್ನದು ಅವರಿಗೆ ತಗಲುವ ಹಾಗೆ ಪಕ್ಕದಲ್ಲೇ ಕೂರುತ್ತಿದ್ದೆ. ಕಸಗುಡಿಸುವಾಗ, ಮಗುವಿಗೆ ಉಣಿಸುವಾಗ ಅದರ ದರ್ಶನ ಮಾಡಿಸುವುದು ಮಾಡುತ್ತಿದ್ದೆ. ಒಂದು ದಿನ ಬಾಗಿಲು ಹಾಕಿಕೊಳ್ಳದೆ ಹಾಗೆ ಜಳಕ ಮಾಡುತ್ತಿದ್ದೆ. ಮಾವ ಬಂದು ನನ್ನನ್ನು ಹಾಗೆ ನೋಡಿ ಸುಮ್ಮನೆ ಹೊರಟು ಹೋದರು. ನಾನು ಎಲ್ಲವೂ ಕಾಣಿಸಲಿ ಅಂತ ಗಾಬರಿ ಆದವಳ ಹಾಗೆ ನಿಂತುಕೊಂಡೆ. ಅವತ್ತು ನಾನು ತಡೆಯಲು ಆಗದೆ ಅಲ್ಲೇ ಕೈ ಬಳಸಿ ಖುಷಿ ಕಂಡೆ. ಮಾವನು ಬಹುಶಃ ಅವರ ಕೊನೆಗೆ ಹೋಗಿ ಕೈ ಕೆಲಸ ಮಾಡಿಕೊಂಡರು ಅನ್ನಿಸುತ್ತೆ. ಹೀಗೆ ಎಲ್ಲಾ ತರ ಟ್ರೈ ಮಾಡುತ್ತಾ ಮಾವನ ಬೀಳಿಸಿಕೊಳ್ಳೋಕೆ ನೋಡಿದೆ. ಸಂಜೆ ಬಟ್ಟೆ ಒಗೆಯುವಾಗ ಅವರ ಬಟ್ಟೆಯಲ್ಲಿ ಆಗಿದ್ದ ಕಲೆ ನೋಡಿ ತಿಳಿಯಿತು. ನನ್ನನ್ನು ಹಾಗೆ ನೋಡಿ ಮಾವನು ಕೈ ಕೆಲಸದಿಂದ ಸಮಾಧಾನ ಮಾಡಿಕೊಂಡಿದ್ದಾರೆ ಅಂತ ಇವತ್ತು ಹೇಗಾದರೂ ಮಾಡಿ ನನ್ನ ಆಸೆಗಳನ್ನು ಈಡೇರಿಸಿಕೊಳ್ಳಬೇಕು ಅಂತ ಮಗುನ ಮಲಗಿಸಿ ಅವರ ಕೋಣೆಗೆ ಹೋದೆ. ಬಾಗಿಲು ತೆರೆದೇ ಇತ್ತು. ಸಡನ್ ಆಗಿ ಹೋದೆ. ಮಾವ ಕೈಯಿಂದ ಕೈಲಾಸ ಕಾಣುತ್ತ ಮೈ ಮರೆತಿದ್ದರು. ನನ್ನನ್ನು ನೋಡಿ ಗಾಬರಿಯಿಂದ ಏನಮ್ಮ ಬಂದಿದ್ದು ಅಂತ ಎದ್ದು ನಿಂತರು. ನಾನು ಮಾತನಾಡುತ್ತಾ ನಾನೇ ಅವರಿಗೆ ಕೇಳಿದೆ, ಮಾವ ಅತ್ತೆ ಹೋದ ಮೇಲೆ ಇದೇ ರೀತಿನ ನೀವು ಜೀವನ ಸಾಗಿಸುವುದು, ನಿಮಗೆ ಕಷ್ಟ ಅನಿಸಿಲ್ವಾ ಅಂತ. ಏನ್ ಮಾಡೋದು, ಇಷ್ಟೇ ಪಡೆದುಕೊಂಡು ಬಂದಿದ್ದು ಅಂತ ಹೇಳುತ್ತಾ ಬಾಗಿಲ ಕಡೆ ತಿರುಗಿ ನಿಂತರು. ನಾನು ಹತ್ತಿರ ಹೋಗಿ ಇಬ್ಬರೂ ಒಂಟಿ ಜೀವನದಿಂದ ಬೇಸತ್ತು ಹೋಗಿದ್ದೇವೆ, ಯಾಕೆ ನಾವಿಬ್ಬರೂ ಒಂದಾಗಬಾರದು ಅಂತ ಅವರ ಕೈ ತೆಗೆದು ನನ್ನ ಕೈ ಇಟ್ಟೆ. ಅವರಿಗೆ ರೋಮಾಂಚನವಾಗಿ ನನ್ನ ಅಲ್ಲೇ ತಬ್ಬಿದರು. ಇಷ್ಟು ದಿನ ನಿನ್ನ ನೆನೆಸಿಕೊಂಡು ಕೈ ಕೆಲಸ ಮಾಡುತ್ತಿದ್ದೆ, ಇನ್ಮೇಲೆ ಆ ಕೊರತೆ ನೀನೇ ನೀಗಿಸು ಅಂತ ಹೇಳುತ್ತಾ ಹಸಿದ ಹುಲಿಯಂತೆ ನನ್ನ ಮೇಲೆ ಹಾರಿದರು. ನನಗೂ ಇಷ್ಟು ದಿನ ಅವಿತು ಕುಳಿತ ಆಸೆ ಹುಕ್ಕಿ ಹರಿಯಿತು. ಇಬ್ಬರು ಮನಸ್ಸಿಗೆ ಸಾಕಾಗುವಷ್ಟು ತೃಪ್ತಿಪಟ್ಟೆವು. ಅವರ ಬಾಹುಬಂಧನದಲ್ಲಿ ಸೇರೆಯಾದೆ ನಾನು ವಿಧವಿಧವಾದ ಆಟಗಳನ್ನು ಮಾವನಿಗೆ ಹೇಳಿಕೊಟ್ಟೆ. ಅವರು ಅದನ್ನೆಲ್ಲ ನನಗಾಗಿ ಕಲಿತು ಪ್ರಯತ್ನಿಸಿದರು. ಇನ್ನು ಮುಂದೆ ನನಗೆ ಕೊರಗಿಲ್ಲ ಅಂತ ಮನಸ್ಸಿಗೆ ಖುಷಿಯಾಯಿತು. ನನ್ನ ಕರಿಮಣಿ ಮಾಲೀಕ ವರ್ಷಕ್ಕೆ 3-4 ಬಾರಿ ಬಂದು ಹೋಗುತ್ತಾನೆ. ಅದು ಮಗು ನೋಡೋಕೆ ಅಂತ ಅಷ್ಟೇ. ಅವನು ವಾಪಸ್ ಬರುವ ಯೋಚನೆ ಕೂಡ ಮಾಡಿಲ್ಲ ಅನ್ನಿಸುತ್ತೆ. ಮಾವ ಇರುವವರೆಗೂ ಹೇಗೋ ನನ್ನ ಖುಷಿ ಇರುತ್ತದೆ ಅನ್ನೋ ಆಸೆ ಉಳಿದಿದೆ ಅಷ್ಟೇ. ನನ್ನ ಯಜಮಾನ ಬಂದು ಹೋದ ಮೇಲೆ ಮತ್ತೆ ನಾನು ಮಾವ ಬಗೆ ಬಗೆಯ ಆಟ ಆಡುತ್ತಾ ಕಾಲ ಕಳೆಯುತ್ತೇವೆ. ಮನೆಯಲ್ಲಿ, ತೋಟದಲ್ಲಿ, ಗಾರ್ಡನ್ನಲ್ಲಿ ಮಾವ ಅಂತೂ ಯಾವ ವಯಸ್ಸಿನ ಹುಡುಗನಿಗೂ ಕಮ್ಮಿ ಇಲ್ಲವೆಂಬ ಇರುತ್ತಾರೆ. ಫ್ರೆಂಡ್ಸ್, ಈ ಕತೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.